ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಎರಡು ಕಂಪನಿಗಳ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಈ ಎರಡು ಕಂಪನಿಗಳು ಕಾರ್ಪೊರೇಟ್ ಆಕ್ಷನ್ನ ಕಾರಣಕ್ಕೆ ಸುದ್ದಿಯಲ್ಲಿರುವಂತಹ ಕಂಪನಿಗಳು. ಒಂದು ಕಂಪನಿ ಬೋನಸ್ ಅನ್ನು ಅನೌನ್ಸ್ ಮಾಡಿದೆ, ಇನ್ನೊಂದು ಕಂಪನಿ ಸ್ಟಾಕ್ ಸ್ಪ್ಲಿಟ್ ಅನ್ನು ಅನೌನ್ಸ್ ಮಾಡಿದೆ. ಎರಡು ಬಗ್ಗೆ ಕೂಡ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಸೊ ಎರಡು ಕಂಪನಿಗಳು ಕೂಡ ಗೌರಿ ಹಬ್ಬಕ್ಕೆ ತನ್ನ ಶೇರ್ ಹೋಲ್ಡರ್ಸ್ಗೆ ಗಿಫ್ಟ್ ಕೊಟ್ಟಿದ್ದಾವೆ ಅಂತಾನೆ ಹೇಳ್ಬೋದು. ಸೊ ನೋಡೋಣ ಯಾವ ರೇಷಿಯೋದಲ್ಲಿ ಬೋನಸ್ ಹಾಗೂ ಸ್ಪ್ಲಿಟ್ ಆಗಿದೆ, ನಂತರ ಕಂಪನಿಗಳು ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಪರ್ಸ್ಪೆಕ್ಟಿವ್ ಅಲ್ಲಿ ನೋಡೋದಾದ್ರೆ ಹೇಗಿದ್ದಾವೆ, ಇದ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನು ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲನೇ ಸ್ಟಾಕ್ ಜಿಂದಾಲ್ ಸಾ ಲಿಮಿಟೆಡ್. ಮಾರ್ನಿಂಗ್ ವಿಡಿಯೋದಲ್ಲಿ ಇದರ ಅಪ್ಡೇಟ್ ಅನ್ನ ಕೊಟ್ಟಿದ್ದೆ. ಇವತ್ತು ಕಂಪನಿಯ ಬೋರ್ಡ್ ಮೀಟಿಂಗ್ ಇದೆ, ಅಬ್ಸರ್ವ್ ಮಾಡಿ ಸ್ಟಾಕ್ ಅನ್ನ ಅಂತ. ಸೊ ಫೈನಲಿ ಅಪ್ಡೇಟ್ ಬಂದಿದೆ. ಆಕ್ಚುಲಿ ಡ್ಯೂರಿಂಗ್ the market ಈ ಅನೌನ್ಸ್ಮೆಂಟ್ ಬಂದಿದೆ. ಹಾಗಾದ್ರೆ ಏನ್ ಡಿಸಿಷನ್ ತಗೊಂಡಿದೆ ಅಂತ ನಾವು ನೋಡೋದಾದ್ರೆ, ಕಂಪನಿ ಸಬ್ಮಿಟ್ ಮಾಡಿರುವಂತಹ ಪಿ ಡಿ ಎಫ್ ಫೈಲ್ ಅನ್ನ ನಾನೀಗ ಓಪನ್ ಮಾಡಿದ್ದೀನಿ, ನೋಡಬಹುದು. The proposal of for alteration in the equity share capital of the company by sub division or split of existing equity shares having face value of rupees two each fully paid up into face value of rupees one each fully paid up. ಅಂದ್ರೆ ಎರಡು ರೂಪಾಯಿ ಇರುವಂತಹ ಫೇಸ್ ವ್ಯಾಲ್ಯೂನ ಒನ್ ರುಪಿ ಮಾಡಿದ್ದಾರೆ. ಅಂದ್ರೆ ಒನ್ is to one ರೇಷಿಯೋದಲ್ಲಿ stock split ಆಗಿದೆ. ಸೊ ಸ್ಟಾಕ್ ಡಬಲ್ ಆಗುತ್ತೆ. ಹಾಗೆ at the same time stock price ಕೂಡ ಅಡ್ಜಸ್ಟ್ ಆಗುತ್ತೆ, ನಿಮಗೆ ಗೊತ್ತಿದೆ. ಈಗೇನು ಕಂಪನಿ ರೆಕಾರ್ಡ್ ಡೇಟ್ ಅನ್ನು ಅನೌನ್ಸ್ ಮಾಡಿಲ್ಲ. ಮುಂದಿನ ದಿನಗಳಲ್ಲಿ ಶೇರ್ ಹೋಲ್ಡರ್ಸ್ ಅಪ್ರೂವಲ್ ಆದ್ಮೇಲೆ ರೆಕಾರ್ಡ್ ಡೇಟ್ ಅನ್ನು ಅನೌನ್ಸ್ ಮಾಡುತ್ತೆ. ಆಗ ನಮಗೆ ಗೊತ್ತಾಗುತ್ತೆ ಯಾವ್ದು ರೆಕಾರ್ಡ್ ಡೇಟ್ ಅಂತ. ಸೊ ರೆಕಾರ್ಡ್ ಡೇಟ್ ದಿನ ಅಂದ್ರೆ ಪ್ರೀವಿಯಸ್ ಡೇ ರೆಕಾರ್ಡ್ ಡೇಟ್ ಗಿಂತ ಒಂದ್ ದಿನ ಮುಂಚೆ ಎಕ್ಸ್ ಡೇಟ್ ಆಗಿರುತ್ತೆ. ಎಕ್ಸ್ ಡೇಟ್ಗೆ ಸ್ಟಾಕ್ ಪ್ರೈಸ್ ಕೂಡ ಅಡ್ಜಸ್ಟ್ ಆಗುತ್ತೆ. ಇನ್ ಕೇಸ್ ಎಕ್ಸ್ ಡೇಟ್ಗೆ ಹಿಂದಿನ ದಿನ ಏಳ್ನೂರು ರೂಪಾಯಿ ಟ್ರೇಡ್ ಆಗ್ತಿತ್ತು ಅಂತ ಇಟ್ಕೊಳ್ಳಿ, ಎಕ್ಸ್ ಡೇಟ್ಗೆ ಮುನ್ನೂರ ಐವತ್ತು ರೂಪಾಯಿ ಪರ್ ಶೇರ್ ಆಗುತ್ತೆ. ಬಟ್ ಶೇರುಗಳು ಡಬಲ್ ಆಗುತ್ತೆ. ನಿಮ್ಮ ಹತ್ರ ಇರುವಂತಹ ಶೇರುಗಳು ಡಬಲ್ ಆಗುತ್ತೆ, ಸ್ಟಾಕ್ ಪ್ರೈಸ್ ಅರ್ಧ ಆಗುತ್ತೆ. ಬಟ್ ನಿಮ್ಮ ಇನ್ವೆಸ್ಟ್ಮೆಂಟ್ ವ್ಯಾಲ್ಯೂ ಏನ್ ಬದಲಾಗೋದಿಲ್ಲ. ನೀವು ಐವತ್ ಸಾವಿರ ಇನ್ವೆಸ್ಟ್ ಮಾಡಿದ್ರೆ ಐವತ್ ಸಾವಿರನೇ ಇರುತ್ತೆ, ಬಟ್ ಶೇರುಗಳು ಡಬಲ್ ಆಗುತ್ತೆ. ಈ ರೀತಿಯಾಗಿ ಸ್ಟಾಕ್ ಸ್ಪ್ಲಿಟ್ ಅನ್ನು ಅನೌನ್ಸ್ ಮಾಡಿದೆ. ಇಪ್ಪತ್ತೊಂದು ಸಾವಿರದ ಒಂಬೈನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ಜಿಂದಾಲ್ ಗ್ರೂಪ್ ನ company. So last one year ಅಲ್ಲಿ ಹೇಗೆ ಪರ್ಫಾರ್ಮ್ ಮಾಡಿದೆ ಅಂತ ನಾವು ನೋಡೋದಾದ್ರೆ, ಒನ್ ಇಯರ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. One twenty five percent up ಆಗಿದೆ. ಜೊತೆಗೆ ವಾಲಟಿಲಿಟಿ ಕೂಡ ಇದೆ, ನೀವು ಇಲ್ಲಿ ನೋಡಬಹುದು. ಸೊ ಈಸಿಯಾಗಿ ಇಪ್ಪತ್ತು ಪರ್ಸೆಂಟ್ ಕರೆಕ್ಷನ್ ಕೂಡ ಆಗಿದೆ, ನೋಡಬಹುದು. ಇಪ್ಪತ್ತೇಳು ಪರ್ಸೆಂಟ್ ಇಲ್ಲಿ, ನಂತರ ಇಲ್ಲೂ ಕೂಡ ನೋಡಬಹುದು ಹದಿನೆಂಟು ಹತ್ತೊಂಬತ್ತು ಪರ್ಸೆಂಟ್. ಅಂದ್ರೆ ಈಸಿಯಾಗಿ ಇಪ್ಪತ್ತು ಪರ್ಸೆಂಟ್ ಕರೆಕ್ಷನ್ ಆಗಿದೆ ಆಗಾಗ ಲಾಸ್ಟ್ ಒನ್ ಇಯರ್ ಅಲ್ಲಿ. ನಂತರ ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ತುಂಬಾ ಚೆನ್ನಾಗಿದೆ. Thousand seventy six percent returns ಅನ್ನು ಕೊಟ್ಟಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ರೀತಿ ಇದೆ. Up to twenty twenty two ವರೆಗೂ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಈ ಕಂಪನಿಯಲ್ಲಿ ಬಂದಿರಲಿಲ್ಲ. ಬಟ್ ಟ್ವೆಂಟಿ ಟ್ವೆಂಟಿ ಟೂ ನಂತರ ಈ ಸ್ಟಾಕ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗಾದ್ರೆ ಈ ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ ಅದನ್ನು ನೋಡ್ಬೇಕು ಅಂತಂದ್ರೆ ನಾವು ಕಂಪನಿಯ ವೆಬ್ಸೈಟ್ಗೆ ವಿಸಿಟ್ ಮಾಡಿದ್ರೆ ಗೊತ್ತಾಗುತ್ತೆ. ಕಂಪನಿಯ ಪ್ರಾಡಕ್ಟ್ಸ್ಗೆ ಬಂದ್ರೆ ಇಲ್ಲಿ ಹಲವು ಪ್ರಾಡಕ್ಟ್ಸ್ ಇದೆ, ನೋಡ್ಬೋದು. Saw pipes, ductile iron pipes and fittings, carbon alloy stainless steel pipes and tubes, pellets. So ಈ ಅನ್ನ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ. ಇಲ್ಲೇ ನೋಡಬಹುದು, ದೊಡ್ಡ ದೊಡ್ಡ ಪೈಪ್ಸ್ ಗಳಿದೆ. ಯೂಶಲಿ ನೀವು ನೋಡಿರ್ತೀರಿ, ಪೈಪ್ ಲೈನ್ ಅನ್ನು ಮಾಡುವಂತ ಪ್ಲೇಸ್ ಗಳಲ್ಲಿ ಈ ರೀತಿಯ ದೊಡ್ಡ ದೊಡ್ಡ ಪೈಪ್ ಗಳನ್ನ. ಆ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ ನೋಡಬಹುದು. Double joining, anti corrosion and other relevant coatings, connector casings, hot pulled production bands, monel sheathing, anodes, various products ಇದೆ ಕಂಪನಿಯಲ್ಲಿ. ಇಂಟ್ರೆಸ್ಟ್ ಇರೋ ಕಂಪನಿ ಬಗ್ಗೆ ಸ್ಟಡಿ ಮಾಡಬಹುದು. ಹಾಗೆ ಕಂಪನಿಯ ವೆಬ್ಸೈಟ್ಗೆ ವಿಸಿಟ್ ಮಾಡಿದ್ರೆ ನಿಮಗೆ ಒಂದಷ್ಟು ವಿಚಾರಗಳು ಗೊತ್ತಾಗುತ್ತೆ ಕಂಪನಿಯ ಬಗ್ಗೆ. ನೋಡಬಹುದು, ಸಾ ಪೈಪ್ಸ್ ಇದೆ. ನಂತರ ಡಕ್ಟೈಲ್ ಐರನ್ ಪೈಪ್ಸ್ ಅನ್ನ ಕ್ಲಿಕ್ ಮಾಡಿದ್ರೆ ಸೊ ಅದ್ರ ಬಗ್ಗೆ ಒಂದಷ್ಟು ವಿಚಾರಗಳು ಇಲ್ಲಿ ಬರುತ್ತೆ. ಬೇಕಿದ್ರೆ ಓದ್ಕೊಳ್ಬಹುದು ಕಂಪನಿಯ ವೆಬ್ಸೈಟ್ಗೆ ಹೋಗಿ. ಹಾಗೆ ಕಂಪನಿಯ ಬ್ಯಾಲೆನ್ಸ್ ಶೀಟ್ ಕಡೆ ನಾವು ಬಂದ್ರೆ, ಬ್ಯಾಲೆನ್ಸ್ ಶೀಟ್ ಅಲ್ಲಿ ನೋಡಬಹುದು, ಹತ್ತು ಸಾವಿರದ ನೂರ ಇಪ್ಪತ್ತೇಳು ಕೋಟಿ ರಿಸರ್ವ್ಸ್ ಇದೆ. ಲಾಸ್ಟ್ ಫೈವ್ ಇಯರ್ಸ್ ಅಲ್ಲಿ ಕಂಟಿನ್ಯೂಸ್ಲಿ ಗ್ರೋ ಆಗ್ತಿದೆ ಕಂಪನಿಯ ರಿಸರ್ವ್ಸ್. ನಂತರ ಲಾಂಗ್ ಟರ್ಮ್ ಅಲ್ಲಿ ಸಾವಿರದ ಇನ್ನೂರ ನಲವತ್ನಾಲ್ಕು ಕೋಟಿ ಸಾಲ ಇದೆ. ಶಾರ್ಟ್ ಟರ್ಮ್ ಅಲ್ಲಿ ಎರಡ್ ಸಾವಿರದ ಆರ್ನೂರು ಕೋಟಿ ಸಾಲ ಇದೆ. ನಂತರ ಕ್ಯಾಶ್ ಅಂಡ್ ಕ್ಯಾಶ್ ಈಕ್ವಿವೆಲೆಂಟ್ಸ್ ಗೆ ಬಂದ್ರೆ ಐನೂರ ತೊಂಬತ್ತೇಳು ಕೋಟಿ ಕ್ಯಾಶ್ ಕೂಡ ಇದೆ ಕಂಪನಿಯ ಕೈಲಿ. ಬ್ಯಾಲೆನ್ಸ್ ಶೀಟ್ ಅಲ್ಲಿ ಸಾಲ ಇದೆ, ಅದನ್ನ ಬಿಟ್ರೆ ಪಾಸಿಟಿವ್ಸ್ ಇದೆ. ಯಾಕಂದ್ರೆ ರಿಸರ್ವ್ಸ್ ಕಂಟಿನ್ಯೂಸ್ ಗ್ರೋ ಆಗ್ತಾ ಇದೆ. ಸಾಲ ಇದೆ ಅಂದ ತಕ್ಷಣ ಅದಕ್ಕಾಗಿ ನಾವು ಡಿಸಪಾಯಿಂಟ್ ಆಗುವಂತ ಅವಶ್ಯಕತೆ ಇಲ್ಲ. ಕಂಪನಿಯ ಪರ್ಫಾರ್ಮೆನ್ಸ್ ಹೇಗಿದೆ, ಕಂಪನಿಯ ಬಿಸ್ನೆಸ್ ಲಾಭದಲ್ಲಿದೆಯಾ ನಷ್ಟದಲ್ಲಿದೆಯಾ, ಅದು ಇಂಪಾರ್ಟೆಂಟ್ ಆಗುತ್ತೆ ಸಾಲ ಇದ್ದಾಗ. ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ ಎರಡ್ ಸಾವಿರದ ಹದಿಮೂರಿಂದ ಡೇಟಾ ಇದೆ. ಸೇಲ್ಸ್ ಪರ್ಫಾರ್ಮೆನ್ಸ್ ನೋಡಬಹುದು, ಆರು ಸಾವಿರದ ಏಳ್ನೂರು, ಆರು ಸಾವಿರದ ಆರುನೂರು, ಎಂಟು ಸಾವಿರ, ಎಂಟು ಸಾವಿರ, ಸಾರಿ ಏಳು ಸಾವಿರದ ಏಳ್ನೂರು, ಏಳು ಸಾವಿರ, ಎಂಟೂವರೆ ಸಾವಿರ, ಅಪ್ ಟು ಎರಡ್ ಸಾವಿರದ ಹದಿನೆಂಟರವರೆಗೂ ಸೇಮ್ ರೇಂಜ್ ಅಲ್ಲಿ ಟ್ರೇಡ್ ಆಗ್ತಿತ್ತು. ಅಲ್ಲೇ ಮೇಲೆ ಕೆಳಗಡೆ ಆ ರೀತಿ ಆಗ್ತಾ ಇತ್ತು. ಹತ್ತೊಂಬತ್ತರಲ್ಲಿ ತುಂಬಾ ಚೆನ್ನಾಗಿ ಬದಲಾಯಿತು, ಹನ್ನೆರಡು ಸಾವಿರಕ್ಕೆ ಹೋಯ್ತು. ನಂತರ ಇಪ್ಪತ್ತರಲ್ಲಿ ಕಡಿಮೆ ಆಯ್ತು, ಇಪ್ಪತ್ತೊಂದು ಕೂಡ ಕಡಿಮೆ ಆಯ್ತು ಕಂಪನಿಯ ಪರ್ಫಾರ್ಮೆನ್ಸ್. ನಂತರ ಇಪ್ಪತ್ತ ಮೂರಲ್ಲಿ ಸಾರಿ ಇಪ್ಪತ್ತೆರಡರಲ್ಲಿ ತುಂಬಾ ಚೆನ್ನಾಗಿ ಕಮ್ಬ್ಯಾಕ್ ಅನ್ನ ಮಾಡ್ತು. ಇಪ್ಪತ್ತ್ ಮೂರು ಕೂಡ ಚೆನ್ನಾಗಿ ಕಮ್ಬ್ಯಾಕ್ ಮಾಡಿದೆ, ಇಪ್ಪತ್ನಾಲ್ಕು ಕೂಡ ಚೆನ್ನಾಗಿದೆ, ಈಗ ಟಿ ಟಿ ಎಂ ಕೂಡ ಚೆನ್ನಾಗಿದೆ. ಅಂದ್ರೆ ಲಾಸ್ಟ್ ತ್ರೀ ಇಯರ್ಸ್ ಅಲ್ಲಿ ಕಂಪನಿ ಕನ್ಸಿಸ್ಟೆಂಟ್ ಆಗಿ ಪರ್ಫಾರ್ಮ್ ಮಾಡಿದೆ. ಇದೇ ಕಾರಣಕ್ಕೆ ಸ್ಟಾಕ್ ಅಲ್ಲೂ ಕೂಡ ಇತ್ತೀಚಿನ ದಿನಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ನಾವು ನೋಡ್ಲಿಕ್ಕೆ ಸಿಕ್ಕಿರೋದು. ನಾವೀಗ ತಾನೇ ಚಾರ್ಟ್ ಅಲ್ಲಿ ನೋಡಿದ್ವಿ, ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಕಂಪನಿಯ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗಿದೆ. ಇಲ್ಲಿ ಕೂಡ ನೋಡಬಹುದು ಚಾರ್ಟ್ ಅಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡರ ನಂತರ ಸ್ಟಾಕ್ ಅಲ್ಲಿ ಭರ್ಜರಿ ರ್ಯಾಲಿ ಕಂಡು ಬಂದಿದೆ. ಬಿಸ್ನೆಸ್ಗೆ ಲಿಂಕ್ ಆಗಿರುತ್ತೆ ಕಂಪನಿಯ ಪರ್ಫಾರ್ಮೆನ್ಸ್. ಅದಕ್ಕೆ ಮುಂಚಿನ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಅಪ್ಸ್ ಅಂಡ್ ಡೌನ್ಸ್ ಇತ್ತು. ಸೊ ಹಾಗಾಗಿ ಸ್ಟಾಕ್ ಅಲ್ಲೂ ಕೂಡ ಅದೇ ರೀತಿ ಅಪ್ಸ್ ಅಂಡ್ ಡೌನ್ಸ್ ಇದೆ. ನಂತರ ನೆಟ್ ಪ್ರಾಫಿಟ್ ವಿಚಾರಕ್ಕೆ ಬಂದ್ರೆ ಇಲ್ಲೆಲ್ಲ ನೋಡ್ಬೋದು, ಮೈನಸ್ ಕೂಡ ಇತ್ತು, ಪ್ಲಸ್ ಕೂಡ ಇತ್ತು. ಬಟ್ ಲಾಸ್ಟ್ ತ್ರೀ ಇಯರ್ಸ್ ನೋಡಿ, ಮುನ್ನೂರ ಎಪ್ಪತ್ತಾರಿಂದ ನಾನ್ನೂರ ಐವತ್ತೆರಡು, ನಾನ್ನೂರ ಐವತ್ತೆರಡರಿಂದ ಸಾವಿರದ ಐನೂರ ತೊಂಬತ್ಮೂರು. ಒಳ್ಳೆ ಪ್ರಮಾಣದಲ್ಲಿ ಕಂಪನಿಯ ನೆಟ್ ಪ್ರಾಫಿಟ್ ಕೂಡ ಇಂಪ್ರೂವ್ ಆಗಿದೆ. ಸೊ ಹಾಗಾಗಿ ಸ್ಟಾಕ್ ಪ್ರೈಸ್ ಕೂಡ ಚೆನ್ನಾಗಿ ಅಪ್ರಿಷಿಯೇಟ್ ಆಗಿದೆ ಅಂತಾನೆ ಹೇಳ್ಬೋದು. ರಿಟರ್ನ್ ಆನ್ ಇಕ್ವಿಟಿ ಅಂತ ದೊಡ್ಡ ನಂಬರ್ಸ್ ಇಲ್ಲ, ಸಿಂಗಲ್ ಡಿಜಿಟಲ್ ಇದೆ five years and ten years. Last year ಚೆನ್ನಾಗಿದೆ ಹಾಗೂ ತ್ರೀ ಇಯರ್ಸ್ ಅಲ್ಲೂ ಕೂಡ ಡಿಸೆಂಟ್ ನಂಬರ್ ಇದೆ. ಸಿ ಎ ಜಿ ಆರ್ ಚೆನ್ನಾಗಿದೆ. ಇತ್ತೀಚಿನ ಒಳ್ಳೆ ಪರ್ಫಾರ್ಮೆನ್ಸ್ ಇದನ್ನ ಇಂಪ್ರೂವ್ ಮಾಡಿದೆ. ಪ್ರಾಫಿಟ್ ಗ್ರೋತ್ ಕೂಡ ಡಿಸೆಂಟ್ ಇದೆ, ಸೇಲ್ಸ್ ಗ್ರೋತ್ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಡಿಸೆಂಟ್ ಆಗಿ ಇಂಪ್ರೂವ್ ಆಗ್ತಾ ಇದೆ ಕಂಪನಿಯ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು ಇತ್ತೀಚಿನ ಪರ್ಫಾರ್ಮೆನ್ಸ್ ಅನ್ನ ನೋಡಿದಾಗ. ನಂತರ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ ಅರವತ್ಮೂರು ಪರ್ಸೆಂಟ್ ಪ್ರಮೋಟರ್ ಹೋಲ್ಡಿಂಗ್ ಇದೆ, ಎಫ್ ಐ ಎಸ್ ಹದಿನೈದು ಪರ್ಸೆಂಟ್ ಇದ್ದಾರೆ, nearly four percent D I S ಇದ್ದಾರೆ.
ಪಬ್ಲಿಕ್ ಸೆವೆಂಟೀನ್ ಪರ್ಸೆಂಟ್ ಹೋಲ್ಡಿಂಗ್ ಇದೆ. ಹಾಗೆ ಮುಂಚೆ ನೋಡಬಹುದು, ಡಿ ಐ ಎಸ್ ಇರಲೇ ಇಲ್ಲ, ಬಿಲೋ ಒನ್ ಪರ್ಸೆಂಟ್ ಅಥವಾ ಒನ್ ಪರ್ಸೆಂಟ್ ಈ ರೇಂಜ್ ಅಲ್ಲಿ ಇದ್ರು. ಈಗ ಫೋರ್ ಪರ್ಸೆಂಟ್ ವರೆಗೂ ಬಂದಿದ್ದಾರೆ ಈ ಕಂಪನಿಯ ಹೋಲ್ಡಿಂಗ್ ಅಲ್ಲಿ. ಇಂಟ್ರೆಸ್ಟ್ ಇರೋರು ಕಂಪನಿಯನ್ನ ಸ್ಟಡಿ ಮಾಡಬಹುದು. ಬಟ್ ಸ್ಟಾಕ್ ಸ್ಪ್ಲಿಟ್ ಆಗ್ತಿದೆ ಅನ್ನೋ ಕಾರಣಕ್ಕೆ ಬೈ ಮಾಡ್ಕೋಬೇಡಿ. ಕಂಪನಿಯ ಬಿಸ್ನೆಸ್ ಅನ್ನ ಸ್ಟಡಿ ಮಾಡಿ, ಬಿಸ್ನೆಸ್ ಅಲ್ಲಿ ನಿಮ್ಗೆ ಫ್ಯೂಚರ್ ಇದೆ ಅನ್ಸಿದ್ರೆ ಆಗ ಬೈ ಮಾಡಿ, ಇಲ್ಲಾಂದ್ರೆ ಸ್ಟ್ರೈಟ್ ಅವೇ ಇಗ್ನೋರ್ ಕೂಡ ಮಾಡಬಹುದು. ಯಾಕಂದ್ರೆ ಸ್ಟಾಕ್ ಸ್ಪ್ಲಿಟ್, ಬೋನಸ್, ಡಿವಿಡೆಂಡ್ ಇವೆಲ್ಲನೂ ಕೂಡ ಊಟದಲ್ಲಿ ಹಪ್ಪಳ ಸಂಡಿಗೆ ಉಪ್ಪಿನಕಾಯಿ ಇದ್ದಾಗೆ ಅಂತ ನಾನು ಪದೇ ಪದೇ ಹೇಳ್ತಾನೆ ಇರ್ತೀನಿ. ಮೈನ್ ಕೋರ್ಸ್ ಇಂಪಾರ್ಟೆಂಟ್. ನೀವೇನ್ ಇಷ್ಟಪಡ್ತೀರಿ? ರೊಟ್ಟಿ ಇಷ್ಟಪಡ್ತೀರೋ, ಮುದ್ದೆ ಇಷ್ಟಪಡ್ತೀರೋ, ಬಸ್ಸಾರು ಇಷ್ಟಪಡ್ತೀರೋ, ಇದು ಮೈನ್ ಕೋರ್ಸ್ ನಮ್ಗೆ. ಅದ್ರ ಮಧ್ಯೆ ನೆಂಚ್ಕೊಳಕ್ಕೆ ಹಪ್ಪಳ ಸಂಡಿಗೆ ಉಪ್ಪಿನಕಾಯಿ ಇದ್ರೆ ಊಟ ಇನ್ನೂ ರುಚಿಯಾಗಿರುತ್ತೆ. ಅದೇ ರೀತಿ ಸ್ಟಾಕ್ ಸ್ಪ್ಲಿಟ್, ಬೋನಸ್, ಡಿವಿಡೆಂಡ್ ಎಲ್ಲಾನು ಕೂಡ. ಮೈನ್ ಕೋರ್ಸ್ ಏನು? Capital gain. ಏಳ್ನೂರು ರೂಪಾಯಿಲಿರುವಂತಹ ಸ್ಟಾಕ್ಲಿ ನಾವು ಇನ್ವೆಸ್ಟ್ ಮಾಡಿದ್ರೆ ಆ ಸ್ಟಾಕ್ ಸಾವಿರ ರೂಪಾಯಿಗೆ ಹೋಗುತ್ತಾ, ಒಂದೂವರೆ ಸಾವಿರಕ್ಕೆ ಹೋಗುತ್ತಾ, ಎರಡ್ ಸಾವಿರಕ್ಕೆ ಹೋಗುತ್ತಾ, ಇದು ನಮ್ಗೆ ಬೇಕಾಗಿರೋದು. ಸೊ ಬೋನಸ್, ಸ್ಪ್ಲಿಟ್, ಡಿವಿಡೆಂಡ್ ಕೊಡದಿದ್ರು ಕೂಡ ಸ್ಟಾಕ್ ಪ್ರೈಸ್ ಅಪ್ರಿಶಿಯೇಟ್ ಆದ್ರೆ ನಮ್ಗೆ ಒಳ್ಳೆ ರಿಟರ್ನ್ಸ್ ಅಲ್ಲೇ ಸಿಕ್ಬಿಡುತ್ತೆ. ಹಾಗಾಗಿ ಇದು ನಮ್ಮ ಟಾರ್ಗೆಟ್ ಆಗ್ಬೇಕು. ಕ್ಯಾಪಿಟಲ್ ಗೇನ್ ಇಂಪಾರ್ಟೆಂಟ್. ಅದ್ರ ಮಧ್ಯೆ ಡಿವಿಡೆಂಡ್ ಕೊಟ್ರೆ ಅವೆಲ್ಲ ಎಕ್ಸ್ಟ್ರಾ ಬೆನಿಫಿಟ್ಸ್ ನಮ್ಗೆ. ಅದನ್ನು ಕೂಡ ನಾವು ಎಂಜಾಯ್ ಮಾಡ್ಕೊಂಡು ಮುಂದುವರಿಬೇಕು ಅಷ್ಟೇ. ಸ್ಟಡಿ ಮಾಡಬಹುದು ಜಿಂದಾಲ್ ಸಾ ಲಿಮಿಟೆಡ್. ನಂತರ ಎರಡನೇ ಸ್ಟಾಕ್ ಬರೋದಾದ್ರೆ ಪವರ್ ಮೆಕ್ ಪ್ರಾಜೆಕ್ಟ್ಸ್. ಇವತ್ತು ಎಂಟು ಪರ್ಸೆಂಟ್ ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ನಿನ್ನೆ ಈ ಅನೌನ್ಸ್ಮೆಂಟ್ ಬಂದಿತ್ತು. ಈಗಾಗಲೇ ಮಾರ್ನಿಂಗ್ ವಿಡಿಯೋದಲ್ಲೂ ಕೂಡ ಮೆನ್ಷನ್ ಮಾಡಿದೆ, ಸಂಜೆ ವಿಡಿಯೋದಲ್ಲೂ ಕೂಡ ಮೆನ್ಷನ್ ಮಾಡಿದೀನಿ. ತುಂಬಾ ಜನ ಕಮೆಂಟ್ ಕೂಡ ಮಾಡಿದ್ರೆ ಈ ಸ್ಟಾಕ್ ಬಗ್ಗೆ ವಿಡಿಯೋ ಮಾಡಿ ತಿಳಿಸ್ಕೊಡಿ ಅಂತ. ಹಾಗಾಗಿ ಇದನ್ನು ಕೂಡ ಇದೇ ವಿಡಿಯೋದಲ್ಲಿ ಕವರ್ ಮಾಡುವಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ಕಂಪನಿಯ ಫೈಲಿಂಗ್ ಗೆ ಬಂದ್ರೆ ನೋಡಬಹುದು, recommendation of issue of bonus shares and fixation of record date. Company record date ಅನ್ನು ಕೂಡ ಫಿಕ್ಸ್ ಮಾಡಿದೆ. ನಿನ್ನೆನೆ ಬಂದಂತ ಅನೌನ್ಸ್ಮೆಂಟ್ ನೋಡಬಹುದು, ಇಪ್ಪತ್ತೆರಡು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಹಾಗೆ ನೀವು ಇಲ್ಲಿ ನೋಡಬಹುದು, commemorating twenty five glorious years of existence and growth and to reward the shareholders, the board decided to issue bonus shares in the ratio of one is to one. ಅಂದ್ರೆ ಒಂದು ಶೇರ್ ಇದ್ರೆ ಒಂದು ಶೇರ್ ಅನ್ನ ಬೋನಸ್ ಆಗಿ ಕೊಡ್ತಾ ಇದೆ. ಯಾಕೆ ಅಂತಂದ್ರೆ ಕಂಪನಿಗೆ ಇಪ್ಪತ್ತೈದು ವರ್ಷಗಳಾಗಿದೆ. ಇಪ್ಪತ್ತೈದು ವರ್ಷಗಳನ್ನ ಸೆಲೆಬ್ರೇಟ್ ಮಾಡ್ಲಿಕ್ಕೆ ಕಂಪನಿಯ ಶೇರ್ ಹೋಲ್ಡರ್ಸ್ಗೂ ಕೂಡ ಗಿಫ್ಟ್ ಕೊಡ್ತಿದೆ ಅಂತಾನೆ ಹೇಳ್ಬೋದು ಬೋನಸ್ ಮೂಲಕ. ಹಾಗಾಗಿ ಬೋನಸ್ ಅನ್ನ ಇಶ್ಯೂ ಮಾಡ್ತಾ ಇದೆ ಒನ್ ಇಷ್ಟು ಒನ್ ರೇಷಿಯೋದಲ್ಲಿ. ಒಂದು ಶೇರ್ ಇದ್ರೆ ಒಂದು ಶೇರ್ ಬೋನಸ್ ಆಗಿ ಸಿಗುತ್ತೆ. ಹಾಗೆ ರೆಕಾರ್ಡ್ ಡೇಟ್ ಅನ್ನು ಕೂಡ ಅನೌನ್ಸ್ಮೆಂಟ್ ಮಾಡಿದ್ದಾರೆ ನೋಡಬಹುದು. The board has approved fixation of Saturday twenty eighth September twenty twenty four as record date determine the eligibility of shareholders or beneficial owners who are entitled for receipt of final dividend. So final dividend ಕೂಡ ಇಪ್ಪತ್ತೆಂಟು ಸೆಪ್ಟೆಂಬರ್ ರೆಕಾರ್ಡ್ ಡೇಟ್ ಆಗಿರುತ್ತೆ. ಹಾಗೆ ಬೋನಸ್ ಇಶ್ಯೂಗೂ ಕೂಡ ಇಪ್ಪತ್ತೆಂಟು ಸೆಪ್ಟೆಂಬರ್ ಎಕ್ಸ್ ಡೇಟ್ ಆಗಿರುತ್ತೆ, ಸಾರಿ ರೆಕಾರ್ಡ್ ಡೇಟ್ ಆಗಿರುತ್ತೆ. ಎಕ್ಸ್ ಡೇಟ್ ಅದಕ್ಕಿಂತ ಒಂದಿನ ಮುಂಚೆ ಇರುತ್ತೆ, ಅಂದ್ರೆ ಇಪ್ಪತ್ತೇಳು ಆಗಿರುತ್ತೆ. ಇಲ್ಲೂ ಕೂಡ ನೋಡಬಹುದು, the board has approved fixation of Saturday twenty eight September twenty twenty four as record date to determine the eligibility of shareholders, beneficial owners who are entitled for receipt of bonus shares. So bonus shares ಕೂಡ ಇಪ್ಪತ್ತೆಂಟು ಸೆಪ್ಟೆಂಬರ್ ರೆಕಾರ್ಡ್ ಡೇಟ್ ಆಗಿರುತ್ತೆ. ಸೊ ಯಾರೆಲ್ಲ ಪೋರ್ಟ್ಫೋಲಿಯೋದಲ್ಲಿ ಇಪ್ಪತ್ತೆಂಟನೇ ತಾರೀಕು ಈ ಶೇರ್ ಇರುತ್ತೋ ಅವ್ರಿಗೆಲ್ರಿಗೂ ಕೂಡ ಬೋನಸ್ ಶೇರ್ ಸಿಗುತ್ತೆ. ಕಂಪನಿಗೆ ಇಪ್ಪತ್ತೈದು ವರ್ಷಗಳ ಆಗಿರುವಂತಹ ಸಂದರ್ಭದಲ್ಲಿ ಈ ಅನೌನ್ಸ್ಮೆಂಟ್ ಅನ್ನ ಕಂಪನಿ ಮಾಡಿದೆ. ಈ ಒಂದು ನ್ಯೂಸ್ಗೆ ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ರಿಯಾಕ್ಷನ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಮೋರ್ ದೆನ್ ಎಂಟು ಪರ್ಸೆಂಟ್ ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಹತ್ತು ಸಾವಿರದ ಒಂಬೈನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company. Last one year performance ಅನ್ನು ನಾವು ನೋಡಿದರೆ ಸೆವೆಂಟಿ ಟೂ ಪರ್ಸೆಂಟ್ ಅಪ್ ಆಗಿದೆ ಒನ್ ಇಯರ್ ಅಲ್ಲಿ. ಫೈವ್ ಇಯರ್ಸ್ ಅಲ್ಲಿ eight ninety five percent up ಆಗಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ತೌಸಂಡ್ ಸೆವೆನ್ ಪರ್ಸೆಂಟ್ ಇದೆ. ನೋಡಬಹುದು, ಎರಡ್ ಸಾವಿರದ ಹದಿನೈದರಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿ.
ಇಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಎಸ್ಪೆಷಲಿ ಎರಡ್ ಸಾವಿರದ ಇಪ್ಪತ್ತೆರಡರ ನಂತರ ಈ ಸ್ಟಾಕ್ ಅಲ್ಲಿ ಒಳ್ಳೆ ರ್ಯಾಲಿ ಕೂಡ ಕಂಡು ಬಂದಿದೆ. ಹಾಗಾದ್ರೆ ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ, ಅದನ್ನ ನೋಡೋದಾದ್ರೆ ನಾವು ಕಂಪನಿಯ ವೆಬ್ಸೈಟ್ಗೆ ಬಂದ್ರೆ ವೆಬ್ಸೈಟ್ ಅಲ್ಲಿ ಹೋಮ್ ಪೇಜ್ ಅಲ್ಲಿ ನೋಡಬಹುದು, ಟ್ವೆಂಟಿ ಫೈವ್ ಇಯರ್ಸ್ ಅಂತ ಅನೌನ್ಸ್ಮೆಂಟ್ ಇದೆ. ಇದನ್ನ ನಾವು ಕ್ಲೋಸ್ ಮಾಡಿದ್ರೆ ಕಂಪನಿಯ ಬಿಸ್ನೆಸಸ್ಗೆ ಬಂದ್ರೆ ನೋಡಬಹುದು, industrial construction, industrial services, civil engineering, electrical, overseas business, spare parts management and workshop, water, mining. So ಇಷ್ಟು ಸೆಕ್ಟರ್ ಅಲ್ಲಿ ಕಂಪನಿ ಕೆಲಸ ಮಾಡುತ್ತೆ. ಇಲ್ಲಿವರೆಗೂ ಇನ್ನೂರ ಎಂಟು ಪ್ಲಸ್ ಪ್ರಾಜೆಕ್ಟ್ಸ್ ಅನ್ನ ಕಂಪ್ಲೀಟ್ ಮಾಡಿದೆ. ಏಯ್ಟಿ ಪ್ಲಸ್ ಕ್ಲೈಂಟ್ಸ್ ಇದ್ದಾರೆ. ಇಪ್ಪತ್ತೈದು ವರ್ಷಗಳ ಬಿಸ್ನೆಸ್ ಎಕ್ಸ್ಪೀರಿಯನ್ಸ್ ಇದೆ. ನಲವತ್ತು ಸಾವಿರ ಮ್ಯಾನ್ ಪವರ್ ಇದೆ ಕಂಪನಿಯಲ್ಲಿ. ಅದನ್ನ ನೋಡಬಹುದು. ಸೊ ನಾನು ಸುಮ್ಮನೆ ವಾಟರ್ ಕ್ಲಿಕ್ ಮಾಡಿದ್ರೆ ನೋಡಬಹುದು, ಈ ರೀತಿಯ ಪ್ರಾಜೆಕ್ಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ನಾನು ವಾಟರ್ ಕ್ಲಿಕ್ ಮಾಡಿದೀನಿ. ಹಾಗೆ ಸಬ್ಸಿಡಿಯರೀಸ್ ಕೂಡ ನೀವು ಇಲ್ಲಿ ನೋಡಬಹುದು. Power Mech Industry Private Limited, Mass Power Mech Arabia, Power Mech Projects F Z E, Power Mech Project Limited L L C, other subsidiaries ಕೂಡ ಇದೆ. ಹಾಗೆ ಸಿವಿಲ್ ಇಂಜಿನಿಯರಿಂಗ್ ಕ್ಲಿಕ್ ಮಾಡಿದ್ರೆ ಇದರ ಬಗ್ಗೆ ಕೂಡ ಬರುತ್ತೆ ನೋಡಬಹುದು. ರೈಲ್ವೆ ಪ್ರಾಜೆಕ್ಟ್ಸ್ ಕೂಡ ಇದೆ. ಈ ಸೆಗ್ಮೆಂಟ್ ಅಲ್ಲೂ ಕೂಡ ಕೆಲಸ ಮಾಡುತ್ತೆ. Road and bridges, hydro, chimneys and cooling towers, ಅಂದ್ರೆ ಈ ರೀತಿ ಟವರ್ಸ್ ಅನ್ನು ಕೂಡ ಬಿಲ್ಡ್ ಮಾಡುವಂತ ಕೆಲಸ ಮಾಡುತ್ತೆ. ಅದೇ ಪಿಕ್ಚರ್ ನ ಇಲ್ಲಿ ಹಾಕಿದೆ ನೋಡಬಹುದು, ಚಿಮ್ನೀಸ್ ಅಂಡ್ ಟವರ್ಸ್. ಹಾಗೆ spare parts and management workshop ಗೆ ಬಂದ್ರೆ ಇಲ್ಲಿ ಕೂಡ ಸಾಕಷ್ಟು ಸ್ಪೇರ್ಸ್ ಗೆ ಸಂಬಂಧಪಟ್ಟಂತ ಮಾಹಿತಿನ ಕೊಟ್ಟಿದೆ, ಒಂದ್ಸಲ ಓದ್ಕೊಳ್ಬಹುದು. ನಂತರ ಕಂಪನಿಯ ಬ್ಯಾಲೆನ್ಸ್ ಶೀಟ್ ಹೇಗಿದೆ ಅಂತ ನೋಡೋದಾದ್ರೆ ರಿಸರ್ವ್ಸ್ ನೋಡಬಹುದು, ಸಾವಿರದ ಏಳ್ನೂರ ತೊಂಬತ್ತೊಂದು ಕೋಟಿ ರಿಸರ್ವ್ಸ್ ಇದೆ. ಜೊತೆಗೆ ಲಾಸ್ಟ್ ಫೈವ್ ಇಯರ್ಸ್ ಅಲ್ಲಿ ಚೆನ್ನಾಗಿ ಇಂಪ್ರೂವ್ ಆಗಿದೆ ರಿಸರ್ವ್ಸ್, ಅದನ್ನ ನೋಡಬಹುದು. ನಂತರ ಲಾಂಗ್ ಟರ್ಮ್ ಅಲ್ಲಿ ಮೂವತ್ತು ಕೋಟಿ ಸಾಲ ಇದೆ, ಶಾರ್ಟ್ ಟರ್ಮ್ ಅಲ್ಲಿ ಮುನ್ನೂರ ಹದಿನೆಂಟು ಕೋಟಿ ಸಾಲ ಇದೆ. ನಂತರ ಕ್ಯಾಶ್ ಅಂಡ್ ಕ್ಯಾಶ್ ಇಕ್ವಿಲೆಂಟ್ಸ್ ಗೆ ಬಂದ್ರೆ ನಾನೂರ ನಲವತ್ತು ಕೋಟಿ ಕ್ಯಾಶ್ ಕೂಡ ಇದೆ ಕಂಪನಿಯ ಕೈಲಿ. ಬ್ಯಾಲೆನ್ಸ್ ಶೀಟ್ ಚೆನ್ನಾಗಿದೆ, ಸ್ವಲ್ಪ ಮಟ್ಟಿಗೆ ಸಾಲ ಇದೆ, ಅದೇನು ಅಷ್ಟು ಮ್ಯಾಟರ್ ಆಗೋದಿಲ್ಲ, ಯಾಕಂದ್ರೆ ಸಣ್ಣ ನಂಬರ್ಸೇ ಇರೋದು ಅಂತಾನೆ ಹೇಳ್ಬೋದು. ಬಟ್ ಸಣ್ಣ ಕಂಪನಿ, ಹಾಗಾಗಿ ಕಂಪನಿಯ ಪ್ರಾಫಿಟಬಿಲಿಟಿ ಹೇಗಿದೆ ಅದನ್ನು ನಾವು ನೋಡೋದಾದ್ರೆ ನೋಡಬಹುದು, ಒಂಬೈನೂರ ಮೂವತ್ತಾರರಿಂದ ಶುರುವಾಗಿ ಕಂಪನಿಯ ಸೇಲ್ಸ್ ಸಾವಿರದ ಇನ್ನೂರು, ಸಾವಿರದ ಮುನ್ನೂರು, ಸಾವಿರದ ಮುನ್ನೂರು, ಸಾವಿರದ ಮುನ್ನೂರು ರೇಂಜಲ್ಲೇ ಇತ್ತು ಎರಡ್ ಸಾವಿರದ ಹದಿನೇಳರವರೆಗೂ. ಹದಿನೈದರಲ್ಲಿ ಸಾರಿ ಹದಿನೆಂಟರಲ್ಲಿ ಸ್ವಲ್ಪ ಚೇಂಜ್ ಆಯ್ತು. ಹತ್ತೊಂಬತ್ತು ಚೆನ್ನಾಗಿ ಪರ್ಫಾರ್ಮೆನ್ಸ್ ಇತ್ತು, ಇಪ್ಪತ್ತು ಸ್ವಲ್ಪ ಡೌನ್ ಆಯ್ತು, ಇಪ್ಪತ್ತೊಂದು ಕೂಡ ಡೌನ್ ಆಯ್ತು. ಬಟ್ ಇಪ್ಪತ್ತೆರಡರಲ್ಲಿ ಸ್ಟ್ರಾಂಗ್ ಕಮ್ ಬ್ಯಾಕ್ ಅನ್ನ ಮಾಡ್ತು. ಇಪ್ಪತ್ಮೂರು ಚೆನ್ನಾಗಿದೆ ಪರ್ಫಾರ್ಮೆನ್ಸ್, ಇಪ್ಪತ್ನಾಲ್ಕು ಕೂಡ ಚೆನ್ನಾಗಿದೆ. ಈಗ ಟಿ ಟಿ ಎಂ ಕೂಡ ಚೆನ್ನಾಗಿ ಇಂಪ್ರೂವ್ ಆಗಿದೆ. Over all business wise sales ಅಲ್ಲಿ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ನೆಟ್ ಪ್ರಾಫಿಟ್ಗೆ ಬಂದ್ರೆ ಇಲ್ಲಿ ಟ್ವೆಂಟಿ ಟ್ವೆಂಟಿಯಲ್ಲಿ ಮೈನಸ್ ಕೂಡ ಆಗಿತ್ತು. ಟ್ವೆಂಟಿ ಟ್ವೆಂಟಿ ಒನ್ ಅಲ್ಲಿ ನಲವತ್ತೊಂಬತ್ತು ಕೋಟಿ because of Covid impact ಆಗಿದೆ ಕಂಪನಿಗೆ. ನೆಟ್ ಪ್ರಾಫಿಟ್ ಅನ್ನು ನೋಡಿದರೆ ಅದು ಕನ್ಸಿಸ್ಟೆಂಟ್ ಆಗಿ ಪರ್ಫಾರ್ಮೆನ್ಸ್ ಇತ್ತು ಅಪ್ ಟು ಟ್ವೆಂಟಿ ನೈನ್ಟೀನ್ ವರೆಗೂ. ಆನಂತರ ಟ್ವೆಂಟಿ ಟ್ವೆಂಟಿ ಹಾಗೂ ಟ್ವೆಂಟಿ ಒನ್ ಅಲ್ಲಿ ಸ್ವಲ್ಪ ಪರ್ಫಾರ್ಮೆನ್ಸ್ ಡೌನ್ ಆಯಿತು. ಅನಂತರ ಕಮ್ ಬ್ಯಾಕ್ ಕೂಡ ತುಂಬಾನೇ ಸ್ಟ್ರಾಂಗ್ ಆಗಿ ಮಾಡಿದೆ ಕಂಪನಿ ಅಂತಾನೆ ಹೇಳ್ಬೋದು. ನೂರ ಮೂವತ್ತೆಂಟು, ಇನ್ನೂರ ಏಳು, ಇನ್ನೂರ ನಲವತ್ತೆಂಟು, ಇನ್ನೂರ ಐವತ್ತೊಂಬತ್ತು ಚೆನ್ನಾಗಿದೆ, ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗಿದೆ ಲಾಸ್ಟ್ ತ್ರೀ ಇಯರ್ಸ್ ಅಲ್ಲಿ. Return on equity decent number ಇದೆ, ಅಬೌಟ್ ಟ್ವೆಲ್ ಇದೆ, ಒಳ್ಳೆ ನಂಬರ್ಸ್. ಸಿ ಎ ಜಿ ಆರ್ ಚೆನ್ನಾಗಿದೆ, ಟೆನ್ ಇಯರ್ಸ್ ಇನ್ನೂ ಕಂಪ್ಲೀಟ್ ಆಗಿಲ್ಲ, ಹಾಗಾಗಿ up to five years available ಇದೆ. ಪ್ರಾಫಿಟ್ ಗ್ರೋತ್ ಚೆನ್ನಾಗಿದೆ, ಸೇಲ್ಸ್ ಗ್ರೋತ್ ಕೂಡ ಚೆನ್ನಾಗಿದೆ ನೋಡಬಹುದು. ಒಳ್ಳೆ ಪ್ರಮಾಣದಲ್ಲಿ ಸೇಲ್ಸ್ ಅನ್ನು ಕೂಡ ಇಂಪ್ರೂವ್ ಮಾಡ್ಕೊಳ್ತಾ ಇದೆ ಕಂಪನಿ. ನಂತರ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ ಪ್ರೊಮೋಟರ್ ಹೋಲ್ಡಿಂಗ್ ಇಲ್ಲಿ ಐವತ್ತೆಂಟು ಪರ್ಸೆಂಟ್ ಇದೆ. ಎಫ್ ಐ ಎಸ್ ನೋಡಬಹುದು ಫೈವ್ ಪರ್ಸೆಂಟ್ ಹೋಲ್ಡಿಂಗ್ ಇಟ್ಟಿದ್ದಾರೆ. ಡಿ ಐ ಎಸ್ ಇಪ್ಪತ್ತೊಂದೂವರೆ ಪರ್ಸೆಂಟ್ ಇಟ್ಟಿದೆ. Public around fifteen percent holding ಇದೆ. So decent share holding pattern ಅಂತ ಹೇಳ್ಬೋದು. ಇಪ್ಪತ್ತಾರಿಂದ ಇಪ್ಪತ್ತೇಳು percent holding F I S D I S ಇಟ್ಟಿದ್ದಾರೆ. ಮೆಜಾರಿಟಿ ಪ್ರೊಮೋಟರ್ಸ್ ಇಟ್ಟಿದ್ದಾರೆ. ಪಬ್ಲಿಕ್ ಕೂಡ ಡಿಸೆಂಟ್ ಹೋಲ್ಡಿಂಗ್ ಇದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಕಂಪನಿಯನ್ನು. ಖಂಡಿತ ಒಂದು ಇಂಟ್ರೆಸ್ಟಿಂಗ್ ಕಂಪನಿ, ಬಿಸ್ನೆಸ್ ಸೆಗ್ಮೆಂಟ್ ಗಳು ಕೂಡ ಚೆನ್ನಾಗಿದೆ. ಜೊತೆಗೆ ಸ್ಟಾಕ್ ಪ್ರೈಸ್ ಕೂಡ ಅಡ್ಜಸ್ಟ್ ಆಗುತ್ತೆ ಈ ಬೋನಸ್ ನ ನಂತರ. ಇಂಟ್ರೆಸ್ಟ್ ಇರೋರು ಪವರ್ ಮೇಕ್ ಪ್ರಾಜೆಕ್ಟ್ಸ್ ಅನ್ನ ಸ್ಟಡಿ ಮಾಡಬಹುದು. ಅಗೈನ್ ಬೋನಸ್ ಸ್ಪ್ಲಿಟ್ ನ ಕಾರಣಕ್ಕೆ ಬೈ ಮಾಡಕ್ ಹೋಗ್ಬೇಡಿ.
ಕಂಪನಿಯ ಬಿಸ್ನೆಸ್ ಸ್ಟಡಿ ಮಾಡಿ, ಬಿಸ್ನೆಸ್ ಅಲ್ಲಿ ನಿಮಗೆ ಪಾಸಿಟಿವ್ಸ್ ಇದೆ, ಇಲ್ಲಿ ಲಾಂಗ್ ಟರ್ಮ್ ಅಲ್ಲಿ ಒಳ್ಳೆ ಲಾಭ ಆಗ್ಬೋದು ಅನ್ಸಿದ್ರೆ ಆಗ ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ಳಿ, ಇಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಕೂಡ ಮಾಡಬಹುದು. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.